ಇವತ್ತು ಕರ್ನಾಟಕದಲ್ಲಿ ಹೊಸ ಕ್ರಾಂತಿ ಪ್ರಾರಂಭ ಆಗಿದೆ. ಅದೇನಪ್ಪಾ ಅಂದ್ರೆ ಜೆಸಿಬಿ ಕ್ರಾಂತಿ. ಈ ಭ್ರಷ್ಟ ರಾಜಕಾರಣಿಗಳು ಏನು ಅದಾರಲ್ಲ, ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳು, ಇವತ್ತು ಎಲ್ಲರೂ ಕೂಡನೆ ರಾಜ್ಯವನ್ನ ಲೂಟಿ ಮಾಡ್ಲಕತ್ತಾರ. ಇವತ್ತು ಜೆಸಿಬಿ ಅಂದ್ಕೂಡನೆ ಅವ್ರಿಗೆ ನಿದ್ದೆ ಹತ್ತಲಾಗೈತೆ. ಯಾಕಂದ್ರೆ ನಾ ಬಿಜಾಪುರನಾಗ ಮಾಡ್ತೀನಿ ಅಂದ್ರು ಮಾಡಿಸ್ಕೊಡ್ಲಿಲ್ಲ. ನಾನು 3, 4, 5 ವರ್ಷದಿಂದ ಬಂದೈತೆ ಬಿಜಾಪುರನ ರೊಕ್ಕ. ಇಲ್ಲಿ ಕಟಕರ ಸಲುವಾಗಿ ಕಸಾಯಿ ಖಾನೆ ಮಾಡಿಸ್ಕೊಡುದಿಲ್ಲ ಅಂತ ಹೇಳಿದೆ ನಾನು. ಈಗೇನೇನು ಮಾಡ್ತಾರೆ ಮಾಡ್ಲಿ ಇವರು. ನನ್ನ ಸರ್ಕಾರ ಬತ್ತಂದ್ರೆ ಅವನ್ನೆಲ್ಲ ಸ್ವಚ್ಛ ಮಾಡಿ ಯಾವ ಆಕಳುಗಳು ಗೋ ಸಂಪತ್ತು. ಇವತ್ತು ನೋಡ್ರಿ, ನಮ್ಮ ಗೋ ಸಂಪತ್ತು ತಂದ್ರೆ ಈ ರಾಸಾಯನಿಕ ಗೊಬ್ಬರ ಅದು 28ರಾಗ ಮಾಡಕತ್ರ ಸ್ವಲ್ಪ ಸುಮ್ಮನೆ ಮಾಸನಾರ ಕೇಳಿದ್ರು. ಈಗಲೇ ಇವತ್ತ ಎಲ್ಲರೂ ಕೂಡಿ ನಾನು ನೋಡ್ತಾ ಇದ್ದೀನಿ, ಕೆಲವೊಂದು ಮಂದಿಗೆ ಭಾಳ ತಾಪಾಗ್ಲಕತ್ತದ. ಒಂದೇ ರಾತ್ರಿ ಮಕ್ಕೊಂಡು ಕೂಡಲೇ ಒಮ್ಮೆ ರೈತ ನಾಯಕ ಆಗಲಕತ್ತಾರೆ ಈ ರಾಜ್ಯದಾಗ. ಒಂದು ರಾತ್ರಿ ಒಳಗೆ ಯಾರು ರೈತ ನಾಯಕ ಆಗ್ಲಕ್ಕ ಆಗ್ತದನು? ಇವತ್ತ ರೈತರ ಬಗ್ಗೆ ನಿಜವಾಗಿ ಕಳಕಳಿದ್ರೆ ನೀರಾವರಿ ಯೋಜನೆಗಳು ಪೂರ್ತಿ ಆಗ್ಬೇಕಾಗಿತ್ತು. ನಾವು ವಿಧಾನಸಭೆಯಲ್ಲಿ ಹೇಳಿದೆ, ಇವತ್ತು 2,13,000 ಸರ್ಕಾರಿ ನೌಕರಿ ಖಾಲಿ ಇವೆ. ಪೊಲೀಸರು ತುಂಬಿಲ್ಲ, PSI ತುಂಬಿಲ್ಲ, ಸರ್ಕಾರಿ ಅಧಿಕಾರಿಗಳನ್ನು ತುಂಬಿಲ್ಲ. ಒಬ್ಬೊಬ್ಬ ಅಧಿಕಾರಿಗೆ ಎರಡೆರಡು ಇಲಾಖೆ, ಮೂರ್ ಮೂರು ಇಲಾಖೆ ಚಾರ್ಜ್. ಧಾರವಾಡದಾಗ ಮೊನ್ನೆ ನಿರುದ್ಯೋಗಿ ಯುವಕರದೊಂದು ದೊಡ್ಡ ಸಮಾವೇಶ ಮಾಡಿದ್ರು. ಸನಾತನ ಧರ್ಮ ಉಳಿಬೇಕು, ನಮ್ಮ ಧರ್ಮ ಉಳಿಬೇಕಾದ್ರೆ ಈ ರಾಜ್ಯದಾಗ ಜೆಸಿಬಿ ಬರಬೇಕು. ಸನಾತನ ಧರ್ಮದ ಮೇಲೆ ಕಲ್ಲು ಒಗಿತಾರೆ, ಗಣಪತಿ ಮೇಲೆ ಕಲ್ಲು ಒಗಿತಾರೆ, ನಾಡದೇವಿ ಮೇಲೆ ಕಲ್ಲು ಒಗಿತಾರೆ, ನಮ್ಮ ದೇವಿ ಮೇಲೆ ದೇವರ ಗುಡಿಯೊಳಗೆ ಅದ್ರ ಮ್ಯಾಗ ದೇವಿ ಮೇಲೆ ಹೊಲಸು ಒಗಿತಾರೆ. ಅಂದ್ರ ಎಷ್ಟು ನೀಚತನ ಅವರಲ್ಲಿ ಬಂದದ. ಅವ್ರು ನಮ್ಮ ಜೋಡ ಕೂಡಿರ್ಬೇಕನ್ನೋಂಥ ಭಾವನೆ ಇಲ್ಲ. ಏನ್ ಬೇಕಾಗೈತಿ? ಅಭಿವೃದ್ಧಿ ಆಗ್ಬೇಕು, ನೀರಾವರಿ ಆಗ್ಬೇಕು, ನಮ್ಮ ನಿರುದ್ಯೋಗ ಯುವಕರಿಗೆ ನೌಕರಿ ಸಿಗ್ಬೇಕು. ಯಾರು ನಾವು ಬಹಳ ರೈತರ ಚಿಂತನೆ ಮಾಡ್ತೀನಂತಾರ. ನೀವು ರೈತರ ಮಗ ಇದ್ರ ದುಬೈದಾಗ ಯಾಕೆ ಆಸ್ತಿ ಮಾಡಿರಪ್ಪ? ಮಾರಿಸಸ್ನಾಗ ಯಾಕೆ ಆಸ್ತಿ ಮಾಡಿರಿ? ಅಲ್ಲಿ ಯಾಕೆ ಹೋಟೆಲ್ ಕಟ್ಟಿರಿ? ನನ್ನ ಬಳಿ ಎಲ್ಲ ದಾಖಲೆ ಅದಾವು. ಕಿಮ್ಮಕ್ಕಂದ್ರೆ ಎಲ್ಲ ತೆಗೆದು ಹೊರಗಿಡ್ತೀನಿ. ಈಗೆಲ್ಲರೇ ಒಂದ್ ರಾತ್ರಿ ಬಂದು ಎಲ್ಲೋ ಮಕ್ಕೊಂಡು ರೈತ ನಾಯಕ ಅಂತ ಹೇಳಿ ಅವನ ಬಾಯಿಗೆ ಇವ ಕೇಕ್ ಹಾಕುದು, ಇವನ್ ಬಾಯಿಗೆ ಅವ ಕೇಕ್ ಹಾಕುದು. ಇವತ್ತು ವಾಸ್ತವಿಕವಾಗಿ ರೈತರಿಗೆ ಅನುಕೂಲ ಮಾಡಬೇಕಾದ್ರೆ ರೈತನಿಗೆ ನೀರು ಕೊಡಬೇಕು, ಅವ ಬೆಳೆದಂಥ ಬೆಳೆಗಳಿಗೆ ನ್ಯಾಯಯುತವಾದಂಥ ಬೆಲೆ ಕೊಡಬೇಕು, ನಮ್ಮ ವಿದ್ಯಾವಂತ ಯುವಕರಿಗೆ ನೌಕರಿ ಕೊಡಬೇಕು, ನಮ್ಮ ಎಲ್ಲ ಬಡವರಿಗೆ, ಎಲ್ಲ ಜನಾಂಗದ ಬಡವರಿಗೆ ಇರಲಿಕ್ಕೆ ಒಂದು ಒಳ್ಳೆಯ ಮನೆ ಕೊಡಬೇಕು. ಒಬ್ಬ ಮುಖ್ಯಮಂತ್ರಿ ನಾವು ಇದನ್ನು ವಿಚಾರ ಮಾಡೋದು ಬಿಟ್ಟು ಏನು ರೊಕ್ಕ ಇಲ್ಲ, ಖಾಲಿ ಆಗೈತೆ ಅಂದಮೇಲೆ ನೀವು ವಿಚಾರ ಮಾಡ್ರಿ, ನಿರುದ್ಯೋಗ ಸಮಸ್ಯೆ ಎಟ್ಟಾಗಿದೆ. ಯಾರು ಈ ಮುಖ್ಯಮಂತ್ರಿಗಳೇನು ಆಗ್ತಾರಲ್ಲ, ಬರೇ ಲೂಟಿ ಮಾಡೋದು ಬಿಟ್ಟು ಏನೂ ಮಾಡಿಲ್ಲ ಅವ್ರು. ಇವರು ನೀವು ಕೇಳ್ರಿ, ನಿಮ್ಮ ಕ್ಯಾಂಡಿಡೇಟ್ಗಳು ಬರ್ತಾವ ಮುಖ್ಯಮಂತ್ರಿ ಆದವರು, ನೀವು ದುಬೈದಾಗ ಯಾಕೆ ಆಸ್ತಿ ಯತ್ನಾಳ್ ಬಂದಾಗ ಹಿಂಗೆ ಹತ್ತಿದ್ದ, ಎಲ್ಲೆಲ್ಲಿ ಆಸ್ತಿ ಮಾಡಿರುತ್ತ ಹೌದೇನ್ರಿ ಅಂತ ಕೇಳ್ರಿ. ನಾ ಇವತ್ತು ಅವ್ರಿಗೆ ಸವಾಲು ಹಾಕ್ತೀನಿ. ವಿದೇಶನಾಗ ಯಾರ್ಯಾರು ನಮ್ಮ ರಾಜ್ಯದ ಹಿಂದಿನ ಮುಖ್ಯಮಂತ್ರಿಗಳು, ಈಗಿರೋರು ಮಂತ್ರಿಗಳು ಯಾರ್ಯಾರು ಎಷ್ಟು ಆಸ್ತಿ ಮಾಡಿರಲ್ಲ, ನಾವು ಮಾಡಿಲ್ಲ ಅಂತ ಹೇಳಿ ಅದೇ ವಿಧಾನಸೌಧ ಮುಂದೆ ಸಾಕ್ಷಿಯಾಗಿ ಹೇಳ್ರಿ. ಅದು ಒಂದ್ ವೇಳೆ ಮಾಡಿದ್ವಿ ಅಂದ್ರೆ ನಾವು ಸರ್ಕಾರಕ್ಕೆ ಬಿಟ್ಟು ಕೊಡ್ತೀವೋ ಅಂತ ತಾಕತ್ ನಿಮ್ಮಲ್ಲಿ ಐತೇನೋ? ಇದನ್ನ ಯಾಕೆ ವಿಶ್ವಾಸವಾರವಾದಂಥ ನಾಯಕತ್ವ ಕರ್ನಾಟಕಕ್ಕೆ ಬೇಕಾಗಿದೆ. ನಾವು ಒಂದು ಮಾತನ್ನು ಹೇಳಕ್ ಬಯಸ್ತಾ ಇದ್ದೀನಿ, ಈ ರಾಜ್ಯದ ಎಲ್ಲ ನನ್ನ ಹಿರಿಯರಿಗೆ, ಅಣ್ಣ ತಮ್ಮಂದ್ರಿಗೆ, ತಾಯಿಂದ್ರಿಗೆ ಹೇಳೋದು ಏನಂದ್ರೆ, ಒಮ್ಮೆ ನಮ್ಗೆ ಅವಕಾಶ ಕೊಡಿ, ಈ ಕರ್ನಾಟಕದ ಚಿತ್ರನೇ ಬೇರೆ ಮಾಡಿ ತೋರಿಸ್ತೇನೆ. ಪ್ರಾಮಾಣಿಕವಾಗಿ ಇವತ್ತು ಮತದಾನ ಮಾಡ್ರಿ, ಹೊರಗೆ ಬಂದು ಮತದಾನ ಮಾಡ್ರಿ, ಇಲ್ಲಾಂದ್ರೆ ಈ ದೇಶ ಭಾರತವಾಗಿ ಉಳಿದಿಲ್ಲ. ಇವತ್ತು ಹಿಂದೂಗಳು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಅಂಬೇಡ್ಕರ್ ಅವ್ರಿಗೆ ದಿಲ್ಲಿಯಲ್ಲಿ ಅಂತ್ಯಕ್ರಿಯೆಗೆ ಜಾಗ ಕೊಡ್ಲಿಲ್ಲ ಕಳ್ಳರು. ಎರಡು ಸಲ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಿದವರು ಕಾಂಗ್ರೆಸ್ಸಿಗರು. ಇದನ್ನೆಲ್ಲರೂ ನೀವು ತಿಳ್ಕೊರಿ. ಎಲ್ಲಿವರೆಗೆ ಈ ದೇಶನಾಗ ಸನಾತನ ಹಿಂದೂ ಧರ್ಮ ಇರ್ತದೆ, ಅಲ್ಲಿವರೆಗೆ ಭಾರತದ ಸಂವಿಧಾನ ಇರ್ತದೆ. ನಾವು ಹಿಂದೂಗಳು ಸಂವಿಧಾನವನ್ನು ಒಪ್ಪೋರು ನಾವೇ. ಅವ್ರಿಗೆ ಹೋಗಿ ಕೇಳ್ರಿ ನೀವು. ನಮ್ಮ ಗಣಪತಿ ಡಿಜೆಕ ಪರ್ಮಿಷನ್ ಬೇಕಂತ 5 ಸಲ ದಿನ ಒದರ್ಲಾಕ.
ಹೇಳಿನಿಲ್ಲ ಅದನ್ನ. ಅದಕ್ಕೆ ನಾನು ಅದಕ್ಕೆ ಅವ್ರಿಗೆ ಹೇಳಿನ, ಸಿದ್ದರಾಮಯ್ಯ 2028ಕ್ಕೆ ಎಕ್ಸ್ಪೆಲ್ ಆದ ಯತ್ನಾಳ್ನೇ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಇವನು ಬಿಜೆಪಿ ಇವನು ಬಾಬಾ ಅವರೆಲ್ಲ ವಿಜೇಂದ್ರ ಬಹುತ್ ಅಚ್ಚಾ ಹೈ, ಬಹುತ್ ಕರ್ಮಠ ಕಾರ್ಯಕರ್ತ ಹೈ, ದೊಡ್ಡ ನಕಲಿ ರಿಪೋರ್ಟ್ ಕೊಟ್ಕೋತ ಕೂತು ಕೆಲವೊಂದು ಕಂಪನಿ ಅದಾವ ಬಿಜೆಪಿಯಾಗ. ಈಗ ಗುರ್ತಾಗ್ಲಕತ್ತೈತೆ, ಬಿಜೆಪಿ ಮೇ ಬಸನಗೌಡ ಅಚ್ಚಾ ಥಾ, ಏ ತೋ ಲುಚ್ಚಾ ಹೈ ಅಂತ ಗುರ್ತಾಗತ್ತ.